ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಯೋಗಾಭ್ಯಾಸದಲ್ಲಿ ನಾನು ನಿಮಗೆ ಕೌಂಡಿನ್ಯಾಸನವನ್ನು ಯಾವ ರೀತಿ ಮಾಡಬೇಕೆನ್ನುವುದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕೌಂಡಿನ್ಯಾಸನ ಎನ್ನುವಂಥದ್ದು ಒಂದು ಅಡ್ವಾನ್ಸ್ಡ್ ಪೋಸ್ ಆಗಿದೆ. ಇದನ್ನು ಬಿಗಿನರ್ಸಿಂದ ಅಡ್ವಾನ್ಸ್ ಮಾಡುವವರಿಗೆ ತುಂಬ ಹೆಲ್ಪ್ ಆಗುವಂಥದ್ದು. ಬಿಗಿನರ್ಸ್ ಯಾರು ಅಡ್ವಾನ್ಸ್ ಲೆವೆಲ್ಗೆ ಹೋಗಬೇಕು ಅನ್ನುವಂತಿರ್ತಾರೆ ಅವರಿಗೆ ಇದೊಂದು ಹ್ಯಾಂಡ್ ಬ್ಯಾಲೆನ್ಸ್ ಪೋಸ್ ತುಂಬ ಉಪಯುಕ್ತವಾದಂಥ ಆಸನವಾಗಿದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೌಂಡಿನ್ಯಾಸನವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಎಸ್, ಬನ್ನಿ ಹಾಗಿದ್ರೆ ಕೌಂಡಿನ್ಯಾಸನವನ್ನು ಪ್ರಾರಂಭ ಮಾಡೋಣ. ಕೌಂಡಿನ್ಯಾಸನವನ್ನು ಪ್ರಾರಂಭ ಮಾಡೋಣ. ಎಸ್, ಈ ರೀತಿ ಏನು ಮಾಡ್ತಿರ್ತಾರೆ, ಕೌಂಡಿನ್ಯಾಸನವನ್ನು ಮಾಡ್ತಿರ್ತಾರೆ. ಇದು ಏನಾಗಲ್ಲ, ಕೌಂಡಿನ್ಯಾಸನವು ಆಗಲ್ಲ, ಮತ್ತೆ ಈ ಆಸನವನ್ನು ಕಲೀಲಿಕ್ಕೆ ನಮಗೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ನಾವು ಕೌಂಡಿನ್ಯಾಸನ ಮಾಡೋಕ್ಕಿಂತ ಮುಂಚೆ ಅದರದ್ದೇ ಆದಂಥ ಒಂದು ಪ್ರಾಪರ್ ವೇ ಇರುತ್ತೆ, ಅದನ್ನು ಫಾಲೋ ಮಾಡಬೇಕು. ಮತ್ತೆ ಆ ಆಸನ ಮಾಡಲಿಕ್ಕೆ ನಮಗೆ ಕೆಲವೊಂದಿಷ್ಟು ಎಕ್ಸಸೈಸ್ಗಳು ತುಂಬಾ ಹೆಲ್ಪ್ ಆಗುವಂಥ ಎಕ್ಸಸೈಸ್ಗಳನ್ನು ನಾವು ಮಾಡಬೇಕು. ಅಂದರೆ ಕೌಂಡಿನ್ಯಾಸನ ಮಾಡೋಕ್ಕೆ ಯಾವ ಭಾಗದಲ್ಲಿ ನಮಗೆ ಸಡಿಲವಾಗಬೇಕಾಗಿರುತ್ತೆ ಆ ಭಾಗವನ್ನು ಸಡಿಲಗೊಳಿಸಲಿಕ್ಕೆ ಎಕ್ಸಸೈಸನ್ನು ನಾವು ಕೆಲವೊಂದಿಷ್ಟನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೌಂಡಿನ್ಯಾಸನ ಬರಬೇಕು ಅಂದರೆ ಯಾವ ರೀತಿ ಎಕ್ಸಸೈಸ್ಗಳನ್ನು ಮಾಡಬೇಕು, ಅದಾದ ಮೇಲೆ ಯಾವ ರೀತಿ ಕೌಂಡಿನ್ಯಾಸನವನ್ನು ಸ್ಟೆಪ್ ಬೈ ಸ್ಟೆಪ್ ಹೋಗ್ಬೇಕು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈಗ ಮಾಡಿದ್ನಲ್ಲ ಅದು ಕೌಂಡಿನ್ಯಾಸನದ ಅಲ್ಲ, ಅದನ್ನು ಸಾಕಷ್ಟು ಜನ ಆ ರೀತಿ ಮಿಸ್ಟೇಕ್ ಮಾಡಿ ಕೌಂಡಿನ್ಯಾಸನ ಕಲಿಯೋದೇ ಇಲ್ಲ. ಯಾವುದೇ ಒಂದು ಆಸನವನ್ನು ಮಾಡೋಕ್ಕಿಂತ ಮುಂಚೆ ಅದರದೇ ಆದಂಥ ಎಕ್ಸಸೈಸನ್ನು ಮಾಡಿ ನಾವು ದೇಹವನ್ನು ಸಡಿಲಗೊಳಿಸಿದ ನಂತರ ಆಸನಕ್ಕೆ ಹೋಗುವಂಥದ್ದು. ಹಾಗಿದ್ರೆ ಪ್ರಾರಂಭ ಮಾಡೋಣ ಬನ್ನಿ, ಯಾಕೆ ತಡ ಮಾಡೋಣ. ಮೊದಲಿಗೆ ಒಂದನೇ ಎಕ್ಸಸೈಸ್, ಈ ರೀತಿ ನಿಮ್ಮ ಎರಡು ಪಾದಗಳನ್ನ ಒಂದಕ್ಕೊಂದು ಕೂಡಿಸಿ, ಒಂದಕ್ಕೊಂದು ಕೂಡಿಸಿದ ನಂತರ ಎರಡು ಹಸ್ತಗಳಿಂದ ನಿಮ್ಮ ಪಾದಗಳನ್ನ ಲಾಕ್ ಮಾಡಿ, ಒಂದಕ್ಕೊಂದು ಲಾಕ್ ಮಾಡಿ ನೇರವಾಗಿ ಕೂತ್ಕೊಳ್ಳಿ. ನಿಮ್ಮ ಎರಡು ಮೊಣಕಾಲುಗಳನ್ನ ಈ ರೀತಿ ಮೂಮೆಂಟ್ ಮಾಡಿ ಅಂದಾಗ ನಮಗೆ ಈ ಭಾಗದಿಂದ ಹಿಡಿದು ಈ ಭಾಗದವರೆಗೂ ಏನಾಗ್ತಿರುತ್ತೆ, ಫ್ಲೆಕ್ಸಿಬಿಲಿಟಿ ಜಾಸ್ತಿ ಆಗಿ ಕೌಂಡಿನ್ಯಾಸನ ಬರಲಿಕ್ಕೆ ಹೆಲ್ಪ್ ಆಗುವಂಥದ್ದು. ನಿಮಗೆ ಸಾಧ್ಯವಾದಷ್ಟು ನೀವು ಮೊಣಕಾಲನ್ನ ನೆಲಕ್ಕೆ ಟಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. One two three four five six seven eight nine ten. Yes, ಹತ್ತು ಬಾರಿ ಮಾಡಿದರೆ ಸಾಕು. ನಂತರ ಏನು ಮಾಡಿ, ನಿಮ್ಮ ಎರಡು ಕೈಗಳಿಂದ ನಿಮ್ಮ ಮೊಣಕಾಲನ್ನು ಒತ್ತಿ ನೆಲಕ್ಕೆ ತಾಗಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಓಕೆನಾ? ಎಸ್, ನಂತರ ನಿಮ್ಮ ಎರಡು ಕೈಗಳನ್ನು ಉಸಿರು ತಗೊಳ್ತಾ ಮೇಲೆ ಎತ್ತಬೇಕು, ಉಸಿರನ್ನು ಹೊರ ಹಾಕುತ್ತಾ ಮುಂದೆ ಬೆಂಡಾಗಬೇಕು, ಮತ್ತೆ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲೆ ಬರಬೇಕು. ಎಸ್ ಎಸ್ ಒನ್. ಸಾಧ್ಯವಾದಷ್ಟು ನಿಮ್ಮ ಹಣೆ ಭಾಗವನ್ನು ನೆಲಕ್ಕೆ ಟಚ್ ಮಾಡಲಿಕ್ಕೆ ಟ್ರೈ ಮಾಡಿ. Two, three, four, five, six, seven, eight, nine, ten. Yes, ಈ ರೀತಿ ನಾವೇನು ಮಾಡಬೇಕು, ಈ ಎಕ್ಸಸೈಸನ್ನು ಮಾಡಿ ನಮ್ಮ ಫಾರ್ವರ್ಡ್ ಬೆಂಡಿಂಗ್ ಆಗುತ್ತೆ ಮತ್ತು ಈ ಭಾಗದಲ್ಲಿ ಸಡಿಲವಾಗುತ್ತೆ. ಈ ಆಸನ ಮಾಡಲಿಕ್ಕೆ ನಮಗೆ ಈ ಭಾಗವು ಸಡಿಲವಾಗಿರಬೇಕು, ನಂತರ ನಮ್ಮ ಫಾರ್ವರ್ಡ್ ಬೆಂಡಿಂಗ್ ಚೆನ್ನಾಗಿರಬೇಕು. ಅಂದಾಗ ಮಾತ್ರ ನಮ್ಗೆ ಏನಾಗುತ್ತೆ, ಈ ಆಸನ ಮಾಡಲಿಕ್ಕೆ ಬರುತ್ತೆ. ಎಸ್, ಮುಂದಿನ ಎಕ್ಸಸೈಸ್. ನಂತರ ಎರಡು ಕಾಲುಗಳನ್ನು ನಿಮಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ಅಗಲ ಮಾಡಿ. ಇದನ್ನು ಜಾಸ್ತಿ ಅಗಲಿಸ್ಬೇಕಂತಂದೇನಿಲ್ಲ, ಸಮಕೋನಾಸನದ ಟೈಪ್ ಮಾಡಲೇಬೇಕಂತಂದೇನಿಲ್ಲ. ಎಕ್ಸಸೈಸ್ ಮಾಡುವಾಗ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೆ ಅಷ್ಟು ನೀವು ಇದನ್ನು ಅಗಲಿಸಿ. ನಂತರ ಉಸಿರು ತಗೊಳ್ತಾ ಎರಡು ಕೈಗಳನ್ನು ಮೇಲೆ ಎತ್ತಿ ಉಸಿರನ್ನು ಹೊರ ಹಾಕ್ತಾ ಮತ್ತೆ ಮುಂದೆ ಬೆಂಡಾಕಿ ನಿಧಾನವಾಗಿ ಮೇಲೆ ಬನ್ನಿ. ಈ ರೀತಿ ಒಂದು ಹತ್ತು ಬಾರಿ ಮಾಡಬೇಕು. Yes, one, two, three, four, five, six, seven, eight, nine, ten. Yes, ಈ ರೀತಿ ನಾವೇನು ಮಾಡಬೇಕು, ಈ ಆಸನವನ್ನು ಈ ಆಸನದಲ್ಲಿ ಫಾರ್ವರ್ಡ್ ಬೆಂಡಿಂಗ್ನ ಎಕ್ಸಸೈಸ್ ಮಾಡೋದ್ರ ಮೂಲಕ ತೊಡೆಯ ಭಾಗವನ್ನು ಸಡಿಲಗೊಳಿಸಿ ನಂತರ ನಮ್ಮ ಫಾರ್ವರ್ಡ್ ಬೆಂಡಿಂಗು ಇಂಪ್ರೂವ್ ಆಗುವಂಥದ್ದು. ನಾವು ನಂತರ ಇನ್ನೊಂದು ಎಕ್ಸಸೈಸನ್ನು ಮಾಡುವಂಥದ್ದು.
ಎರಡು ಕಾಲುಗಳ ಮಧ್ಯೆ one and half leg distance ಇರಲಿ. ಎಸ್, ನಂತರ ಎರಡು ಕೈಗಳನ್ನು ಮುಂದೆ ಚಾಚಿ. ಸಾಧ್ಯವಾದರೆ ಮುಷ್ಟಿ ಕಟ್ಟಿ, ಇಲ್ಲ ಇದೇ ಥರ ಬಿಡಿ, ಪರವಾಗಿಲ್ಲ. ಎಸ್, ನಾವೇನು ಮಾಡಬೇಕು, ಉಸಿರನ್ನು ಹೊರ ಹಾಕ್ತಾ ಬಲಗಡೆಯ ಮೊಣಕಾಲನ್ನು ಬೆಂಡ್ ಮಾಡಬೇಕು. ಎಸ್, ನಂತರ ಉಸಿರು ತಗೊಳ್ತಾ ಮತ್ತೆ ಮೇಲೆ ಬರಬೇಕು, ಮತ್ತೆ ಉಸಿರನ್ನು ಹೊರ ಹಾಕ್ತಾ ಎಡಗಾಲಿನ ಮೊಣಕಾಲನ್ನು ಬೆಂಡ್ ಮಾಡಬೇಕು. ಎಸ್, ಇದನ್ನು ನಾವು ಒಂದು ಹತ್ತು ಬಾರಿ ಅಭ್ಯಾಸ ಮಾಡಬೇಕು. One, two, three, four, five, six, seven, eight, nine, ten. ಈ ರೀತಿ ಅಭ್ಯಾಸ ಮಾಡಿದ ನಂತರ ಈ ಎಕ್ಸಸೈಸ್ನಲ್ಲಿ ದೇಹವನ್ನು ಸಡಿಲಗೊಳಿಸಿದ ನಂತರ ಕೌಂಡಿನ್ಯಾಸನಕ್ಕೆ ಬೇಕಾದಂಥ ಭಾಗಗಳನ್ನು ಸಡಿಲಗೊಳಿಸಿದ ನಂತರ ನಾವೇನು ಮಾಡಬೇಕು, ಕೌಂಡಿನ್ಯಾಸನವನ್ನು ಮಾಡುವಂಥದ್ದು. ಹಾಗಿದ್ರೆ ಈಗ ಕೌಂಡಿನ್ಯಾಸನವನ್ನು ಮಾಡೋಣ. ಮೊದಲಿಗೆ ನಿಮ್ಮ ಎರಡು ಕಾಲುಗಳನ್ನು ಇಷ್ಟು one and leg half distance ಅಷ್ಟು ಏನು ಮಾಡಿರಿ, ಅಗಲಿಸಿ. ಎಸ್, ನಂತರ ಎರಡು ಕೈಗಳನ್ನು ಮುಂದೆ ಇಡಿ. ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕೈಗಳನ್ನು ಮುಂದೆ ಚಾಚಿ. ಎಸ್, ಈ ರೀತಿ ಮುಂದೆ ಚಾಚ್ತೀರಾ, ಕತ್ತು ನೇರವಾಗಿರಲಿ. ನಂತರ ನಿಮ್ಮ ಎರಡು ಕೈಗಳನ್ನು ಒಳಗೆ ತಗೊಳ್ರಿ. ಎಲ್ಲಂದರೆ ನಿಮ್ಮ ಎರಡು ಮೊಣಕಾಲಿನ ಕೆಳಭಾಗಗಳು ನಿಮ್ಮ ಎಲ್ಬೋ ಮೇಲೆ ಬರಬೇಕು. ಆ ರೀತಿ ನೀವೇನು ಮಾಡಬೇಕು, ಕೈಗಳನ್ನು ಒಳಗೆ ತಗೊಳ್ಬೇಕು. ಎಸ್, ನಿಮ್ಗೆ ಎಷ್ಟು ಸಾಧ್ಯವಾಗಷ್ಟು ಅಷ್ಟು ಅಗಲಿಸಿ, ಒಂದಿಷ್ಟು ಅಗಲಿಸಿದ್ರೆ ಸಾಕು. ಎಸ್, ನಂತರ ಕಾಲುಗಳು ಅಲ್ಲೇ ಇರಲಿ, ಕತ್ತನ ಮೇಲೆ ಎತ್ತಬೇಕು. ಎಸ್, ಹಾಗೆ ಹಿಂದಿನ ಭಾಗ ನಿಮ್ಮ ಹಿಪ್ಸ್ ಕೆಳಗೆ ಬರಬಾರ್ದು, ಅಷ್ಟೇ ನೇರವಾಗಿರಬೇಕು ಅದು. ಈ ಆಸನದಲ್ಲಿ ಫೈನಲ್ ಕಾರ್ಡನ್ನು ನಾವು ಎಷ್ಟು ಸ್ಟ್ರೈಟ್ ಮಾಡ್ತೀವಿ ಅಷ್ಟು ಆಸನವು ಚೆನ್ನಾಗಿ ಬರುತ್ತೆ. ಈ ರೀತಿ ಮುಂದೆ ನೋಡಿ. ನಂತರ ನಿಮ್ಮ ನಿಧಾನವಾಗಿ ಬಲಗಾಲನ್ನ ಮೇಲೆ ಎತ್ತಿ. ನಂತರ ನಿಮ್ಮ ಎಡಗಾಲನ್ನು ನಿಧಾನವಾಗಿ ಮೇಲೆ ಎತ್ತಿ. ಎಸ್, ಮುಂದೆ ನೋಡಿ. ಹಾಗೆ ಸೈಡ್ ಆ್ಯಂಗಲಿಂದ ಯಾವ ರೀತಿ ಕೌಂಡಿನ್ಯಾಸನ ಕಾಣುತ್ತೆ ಅಂತ ಒಂದು ಬಾರಿ ನೋಡ್ಕೊಳ್ಳಿ. ಯಾಕೆಂದರೆ ಮುಂದೆ ಮಾಡಿದಾಗ ಆದಷ್ಟು ಮೊಣಕಾಲುಗಳು ನೇರವಾಗಿದೆ ಅನ್ನೋದು ಅಷ್ಟು ಗಮನಕ್ಕೆ ಬರಲ್ಲ. ನಾನು ಮಾಡಿದಾಗ ನಿಮಗೆ ತೋರಿಸಿದಾಗ ಮೊಣಕಾಲುಗಳು ನೇರವಾಗಿದ್ದಾವೆ ಅನ್ನುವಂಥದ್ದು ಅಷ್ಟು ಗಮನಕ್ಕೆ ಬರಲ್ಲ. ಸೈಡ್ ಮಾಡಿದಾಗ ನೋಡ್ಕೊಳ್ಳಿ. ಕಾಲುಗಳ one and half leg distance ನೀವೇನು ಮಾಡಬೇಕು, ಅಗಲಿಸಬೇಕು. ನಂತರ ಎರಡು ಕೈಗಳನ್ನು ಮುಂದೆ ತಗೊಳ್ಳಿ. ಎಸ್, ಈಗ ನಿಧಾನವಾಗಿ ಎರಡು ಕೈಗಳನ್ನು ಒಳಗೆ ತಗೊಳ್ರಿ. ಒಳಗಂದ್ರೆ ನಿಮ್ಮ ಎರಡು ಮೊಣಕಾಲಿನ ಕೆಳಭಾಗದ ಕೆಳಗೆ ನಿಮ್ಮ ಎಲ್ಬೋಗಳು ಬರಲಿ. ಎಸ್, ಆಗಲೇ ಹೇಳಿದ ಸೇಮ್ ಪ್ರೊಸೀಜರೇ, ಬಟ್ ಆಸನ ಯಾವ ರೀತಿ ಕಾಣಬೇಕನ್ನೋದು ಅಷ್ಟೇ.
ಇದು ಕೌಂಡಿನ್ಯಾಸನವು ಸೈಡಿಂದ ಕಾಣುವಂತ ದೃಶ್ಯ. ಈ ರೀತಿ ನಾವು ಕೌಂಡಿನ್ಯಾಸನವನ್ನ ಮಾಡುವಂಥದ್ದು. ಕೌಂಡಿನ್ಯಾಸನ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಎಕ್ಸರ್ಸೈಸ್ ಮಾಡ್ಬೇಕನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ, ಹಾಗೂ ಕೌಂಡಿನ್ಯಾಸನವನ್ನ ಯಾವ ರೀತಿ ಮಾಡ್ಬೇಕೆನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಜೊತೆಗೆ ಕೌಂಡಿನ್ಯಾಸನವನ್ನ ಯಾವ ರೀತಿ ಮಾಡಬಾರ್ದು ಅನ್ನೋದನ್ನು ಸಹ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಎಸ್ Syogatips ಯೂಟ್ಯೂಬ್ ವಾಹಿನಿಯನ್ನು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಇತರರೊಂದಿಗೆ ಹಂಚಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಎಸ್ Syogatips ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.